ಬೆಳಗಾವಿ: ಒಂದೇ ದಿನ ಎರಡು ಮನೆಗಳ್ಳತನ, ಲಕ್ಷಾಂತರ ರೂಪಾಯಿ ಕದ್ದ ಕಳ್ಳರು. ಸಂಬಂಧಿಯ ಅಂತ್ಯ ಸಂಸ್ಕಾರ ಮಾಡಿ ವಾಪಸ್ ಬರುವಷ್ಟರಲ್ಲಿ ಮನೆ ಕಳ್ಳತನ ಮಾಡಿದ ಘಟನೆ ನ್ಯೂ ವೈಭವ್ ನಗರದಲ್ಲಿ ಒಂದೇ ದಿನ ಎರಡು ಪ್ರಕರಣ ಭಾನುವಾರ ಸಂಜೆ ನಡೆದಿದೆ. ಸಂಬಂಧಿಯ ಅಂತ್ಯ ಸಂಸ್ಕಾರಕ್ಕೆ ಹೋಗಿದ್ದ ಕೃಷ್ಣಪ್ಪ ಕಡೂರ್ ಎಂಬುವರ ಮನೆ ಕಳ್ಳತನ ಮಾಡಿದ್ದು, ಬೀರೂರಿಗೆ ಹೋಗಿ ಅಂತ್ಯ ಸಂಸ್ಕಾರ ಮುಗಿಸಿ ಇಂದು ವಾಪಸ್ ಮನೆಗೆ ಬರುವಷ್ಟರಲ್ಲಿ ಕಳ್ಳತನ ಮಾಡಿದ್ದಾರೆ. ಎಪಿಎಂಸಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವರದಿಗಾರರು Vithal Bhajantri, U K first news, Belagavi.
Tension ತಗೋಬೇಡ ಗಪ್ಪ. ಇಂಗ್ಲೀಷ್ ಬರಂಗಿಲ್ಲ.
ನಿಮ್ಮ ಮನೆ ಬಾಜುನಾಗ ನನಗೂ ಗೊತ್ತಿಲ್ಲ ಮೇಡಮ್.
ಏನ ಟೆನ್ಷನ್ ಮಾಡ್ಕೋಬೇಡ ಗಪ್ಪ. ಈಗ ಸಿಗ್ತದ ಗಪ್ಪ. ಸರ್ಗಳು ಬಂದಾರಲ್ಲ ಹಿಡಿದು. ಈಗ ಮೊನ್ನೆ ಎಲ್ಲ ತಗೊಂಡ್ ಕೇಸ್ರಿ, ಎಲ್ಲ ರಿಪೇರಿ ಮಾಡಿಸಿ ಮೊನ್ನೆ ಅದಾರ ತಗೊಂಡ್ ಕೊಂಡ್ ಮನಿ ತಗೊಂಡಾರ. ನೀರ್ ಕುಡಿ ಒಂದ್ ದಿವಸ ಗಪ್. ತಗೋ ಹಿಡಿ, ನೀರ್ ಕುಡಿ. ತಗೋ ಕುಡಿ. ಹಿಡಿತಿ ಹಿಡಿ, ಹಿಡಿದು ಕೊಡ್ತಾರೆ ತಗೋ ಕುಡಿ. ಒಂದೆರಡು ಕುಡಿ ಕುಡಿ. ಹಂಗ್ ಮಾಡ್ಕೋಬಾರ್ದ. ಹಿಡಿದು ಕೊಡ್ತಾರೆ, ಹಂಗ್ ಮಾಡ್ಬೇಡ, ಟೆನ್ಷನ್ ಮಾಡ್ಕೋಬೇಡ. ಎಲ್ಲ ಕಷ್ಟಪಟ್ಟು.